ತನ್ನ ಬೈಕ್ಗೆ ತಾನೇ ಬೆಂಕಿ ಹಚ್ಚಿಕೊಂಡಿರುವ ಘಟನೆ ವಿಧಾನಸೌಧದ ಮುಂಭಾಗ ನಡೆದಿದೆ. ಸದ್ಯ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸಿದ್ದಾರೆ. ಚಳ್ಳಕೆರೆ ಮೂಲದ ಪೃಥ್ವಿರಾಜ್ನಿಂದ ಬೈಕ್ಗೆ ಬೆಂಕಿ ಹಚ್ಚಲಾಗಿದ್ದು, ದೂರು ಕೊಡಲು ಚಳ್ಳಕೆರೆ ಠಾಣೆಗೆ ಯುವಕ ತೆರಳಿದ್ದ. ಪೊಲೀಸರು ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಸದ್ಯ ಪೃಥ್ವಿರಾಜ್ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ಎರಡು ವಾರದ ಹಿಂದೆ ಇಸ್ರೋ ಡಿಆರ್ಡಿಒಗೆ ಬೆದರಿಕೆ ಹಾಕಿದ್ದ ಆರೋಪಿ ಈತ. ಇನ್ಸ್ಟಾದಲ್ಲಿ ವಿಡಿಯೋ ಮಾಡಿ ಬೆದರಿಕೆ ಹಾಕಿದ್ದ.
ಆ ಕಡೆ ಹೋಗಿ ಬೆಸ್ಟ್ ಆಗುತ್ತೆ ಅದು. ಟೈರ್ ಬೆಸ್ಟ್ ಆಗುತ್ತೆ, ಆ ಕಡೆ ಹೋಗಿ.
ಏ ಸಂಪತ್, ಸಂಪತ್, ನೀವೇ ನೋಡ್ಕೊಂಡು ಬರ್ತೀವಿ.
ಕೈ ಕೈ ಬಿಟ್ಟಿಲ್ಲ ಅಂದ್ರೆ ಯಾವ ಎಲ್ಲಿ ಬೇಕು ನಾನೇ ಬರ್ತೀನಿ ನಡೀರಿ.